ನಮ್ಮ ಹೆಸರು ನನ್ನ ಹೆಸರು S Aftab Hussain, minority block president Budikota ಆಗಿದೆ. ನಾನು ಕಾಂಗ್ರೆಸ್ ಮುಖಂಡನಾಗಿದ್ದೀನಿ. ಸಾವಿರಗೂ ಕಾಂಗ್ರೆಸ್ ಅಲ್ಲಿ ಇರ್ತೀವಿ ನಾವು. ನಮಗೆ ಭಾಳ ಭಾಳ ಖುಷಿ ಏನಾಗಿದೆ ಅಂದರೆ, ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಮ್ಮ ಬಂಗಾರಪೇಟೆ ಶಾಸಕರು, ಇಷ್ಟು ಒಂದು ಬೋರ್ಡ್ ಚೇರ್ಮನ್ ಇವಾಗ ಆಗಿದ್ದಾರೆ, ಒಂದು ಮಿನಿಸ್ಟರ್ ಆಗಿದ್ದಾರೆ. ಅದಕ್ಕೆ ನಮಗೆ ಭಾಳ ಭಾಳ ಖುಷಿ ಆಗ್ತಾ ಇದೆ. ನಮಗೆ ಎಲ್ಲ ನಮ್ಮೆಲ್ಲ ಮೈನಾರಿಟೀಸಿಗೆ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇಷ್ಟು ದೊಡ್ಡ ಡೆವಲಪ್ಮೆಂಟು ಇಷ್ಟು ಬೇಗ, ಇದು ಥರ್ಡ್ ಟೈಮ್ ಎಮ್ ಎಲ್ ಎಸ್ ಆಗ್ತಾ ಇರೋದು. ಈ ಥರ್ಡ್ ಎಮ್ ಎಲ್ ಎನಲ್ಲಿ ಹದಿನೈದು ವರ್ಷದಲ್ಲಿ ಇಷ್ಟು ಬಂಗಾರಪೇಟೆಯಲ್ಲಿ ಇಷ್ಟು ಡೆವಲಪ್ ಮಾಡೋವರೆಗ ಯಾರು ಇಲ್ಲ, ಎಲ್ಲಿ ಯಾರು ಇಲ್ಲ. ಲೈಟ್ನಿಂದ, ರೋಡ್ನಿಂದ, ಇಲ್ಲಿ ಕ್ಯಾಶ್ ಕ್ಯಾಸ್ಟಿಸಮ್ ಇಲ್ಲ, ನೀರು ಸವಲತ್ತಿನಿಂದ ಫಸ್ಟ್ ಕೊಟ್ಟಿರೋದವರು ನೀರು. ಒಂದು ಮನುಷ್ಯಂಗೆ ಒಂದು ಸೊಟ್ಟು ನೂರು ಕಿತ್ತೂ ಆ ದೇವ್ರಿಗೆ ಅದು ಎಲ್ಲೋ ಎತ್ಕೊಂಡು ಹೋಗ್ತಾರಂತೆ. ಆ ಥರ ದೇವರು ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರಿಗೂ ಎಲ್ಲೋ ಎತ್ಕೊಂಡು ಹೋದ್ರು. ಅದು ದೇವರಿಗೆ ಬಲ ಬಲ thanks ಅನ್ನು ಹೇಳ್ತೀವಿ ನಾವು, ದುವಾ ಮಾಡ್ತೀವಿ, ಪ್ರೇಯರ್ ಮಾಡ್ತೀವಿ. ಯಾಕೆಂದ್ರೆ ಅವ್ರು ಇನ್ನೂ ಮುಂದಕ್ಕೆ ಬರಬೇಕು, ಇನ್ನೂ ದೊಡ್ಡ ಮಿನಿಸ್ಟರ್ ಆಗ್ಬೇಕಂತ ನಮಗೆ ಬಹಳ ಸಂತೋಷನ ಆಗ್ತಾ ಇದೆ. ಬಹಳ ಬಹಳ ಸಂತೋಷ ಮಾಡಿಬಿಟ್ಟು ನಮ್ ನಾವು ನಮ್ಮ ಸಿದ್ದರಾಮಯ್ಯಜಿಗೆ, ಡಿ ಕೆ ಶಿವಕುಮಾರ್ಜಿಗೆ, ಅವ್ರಿಗೆಲ್ಲ ಬಹಳ ಬಹಳ thanks ಅನ್ನು ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮ ಶಾಸಕರಿಗೆ ಈ ಮಿನಿಸ್ಟರ್ ಪೋಸ್ಟ್ ಸಿಕ್ಕಿದೆ ಅಲ್ಲ, ನಮ್ಮ ನಮ್ಗೆ ಅನುಬಂಧನ ಆಗುತ್ತೆ, ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ನಮ್ಮ ಮೈನಾರಿಟೀಸ್ಗೆ ಆಗ್ಲಿ, ಎಲ್ರಿಗೆ ಆಗ್ಲಿ, ಎಲ್ಲ ಕ್ಯಾಸ್ಟ್ ಅವ್ರಿಗೆ ಬಹಳ ಖುಷಿ ಆಗ್ತಾ ಇದೆ. ಅಷ್ಟನ್ನು ಡೆವಲಪ್ಮೆಂಟ್ ಮಾಡೋರು ಯಾವ ಎಮ್ ಎಲ್ ಎನ್ ಇಲ್ಲ, ಇದ್ದಾರೆ. ಆದ್ರೆ ನಮ್ಮ ಎಮ್ ಎಲ್ ಎ ಕೈನಿಂದ ಕೂಡ ಹಾಕ್ತಾರೆ, ಫಂಡ್ ತಗೊಂಡ್ ಬರ್ತಾರೆ. ಏನಿದ್ರೇನು ಈ ಕೆಲಸ ಮಾಡ್ಬೇಕಾ, ಈ ಕೆಲಸ ಮಾಡ್ಬೇಕು, ಈ ಕೆಲಸ ಮುಗಿಬೇಕಾ, ಈ ಕೆಲಸ ಮುಗಿಬೇಕು. ಆ ತರ ನಮ್ಮ M L A S N Narayana Swamy ಅವರು ಇಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ. ಅವ್ರಿಗೆ ಬಲ ಬಲ thanks ಹೇಳ್ತೀವಿ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಗೆ ಪ್ಲಸ್ ಡಿ ಕೆ ಶಿವಕುಮಾರ್ಜಿಗೆ, ಎಲ್ಲ ಮಿನಿಸ್ಟರ್ಗೆ ನಾವು ಧನ್ಯವಾದ ಹೇಳ್ಬಿಟ್ಟು ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆಫ್ತಾಬ್ ಹುಸೇನ್ ಅಂತ. ನಾನು ಒಂದು ಸೋಷಿಯಲ್ ಸರ್ವಿಸ್ ಕಾಂಗ್ರೆಸ್ ಮುಖಂಡ, ಬಂಗಾರಪೇಟೆಯಲ್ಲಿ ಬೂದಿಗಡ್ಡ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೆ ನಾನು. ಇವಾಗ ನೆಕ್ಸ್ಟ್ ಆಗ್ತೀವಿ ಎಲ್ಲರೂ ನಿಮ್ಮ ಅಂದ್ರ ನಿಮ್ಮ ಆಶೀರ್ವಾದದಿಂದ. ನಾನು ಕೆ ಜಿ ಎಫ್ ಹುಟ್ಟಿ ಬಲ್ದು ಮುಂದಕ್ಕೆ ಬಂದಿರೋದು. ಇವಾಗ ಬಂಗಾರಪೇಟೆಯಲ್ಲಿ ಸೆಟ್ಲ್ ಆಗಿದ್ದೀವಿ. ಸೆಟ್ಲ್ ಆದ್ರೇನು ನಮ್ಮ ಕೆ ಜಿ ಎಫ್ಗೆ ನಾವು ಬಿಟ್ಟಿಲ್ಲ. ನಮಗೆ ಬಂದು ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಮೈನಾರಿಟೀಸ್ಗೆ, ನಮ್ಮ ಮುಸ್ಲಿಮ್ಸ್ ಅವ್ರಿಗೆ, ನಮ್ಮ ಹಿಂದೂಸ್ಗೆ, ಎಲ್ರಿಗೂ ಖುಷಿ ಆಗ್ತಾ ಇದೆ. ಏನಂದ್ರೆ ನಮ್ಮ ರೂಪಾ ಶ್ರೀಧರ್ ಮೇಡಮ್ ಜಿಗೆ ಒಂದು ಮಿನಿಸ್ಟರ್ ಪೋಷಣ ಸಿಕ್ಕಿದೆ, ಶಾಸಕರಿಗೆ ಶಾಸಕರ ಪೊಸಿಷನ್ ಸಿಕ್ಕಿದೆ.
ಶಾಸಕ.
ಅವರನ್ನು ಬಹಳ ಕಷ್ಟ ಮಾಡಿದ್ದಾರೆ, ಬಹಳ ಲೀಡಿಂಗ್ ಅಲ್ಲಿ ಬಂದಿದ್ದಾರೆ. ಅವರು ಚಿಕ್ಕ ಚಿಕ್ಕ ಇಷ್ಟಿಷ್ಟು ಕಷ್ಟ ಮಾಡಿಲ್ಲ ಈ ನಮ್ಮ ಕೆ ಜಿ ಎಫ್ಗೆ ಮುಂದೆ ಎತ್ಕೊಂಡು ಬರಬೇಕು ಅಂತ. ಈ ನೋಡಿ, ಇವಾಗ ಇವಾಗ ಕೆ ಜಿ ಎಫ್ ನಲ್ಲಿ ಏನಿತ್ತು, ಸ್ವಲ್ಪ ಎಲ್ಲಾ ಸೇಟ್ಗಳು, ಎಲ್ಲ ದೊಡ್ಡ ದೊಡ್ಡ ಮನುಷ್ಯರು ಎಲ್ಲ ಬೆಂಗಳೂರು ಶಿಫ್ಟ್ ಆಗ್ಬಿಟ್ರು. ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಬೆಂಗಳೂರು ಶಿಫ್ಟ್ ಆಗ್ಬಿಟ್ರು. ಏನು ಕೆ ಜಿ ಎಫ್ ಅಲ್ಲಿ ಏನಿಲ್ಲ, ಕೆ ಜಿ ಎಫ್ ಅಲ್ಲಿ ಏನಿಲ್ಲ, ಮೈನ್ಸ್ ಬಿಟ್ಬಿಟ್ರು, ವರ್ಕರ್ಸ್ ಇಲ್ಲ, ಹಂಗಿಲ್ಲ. K G F is a number one business hub, number one husbands ಇನ್ನೂ ಜಾಸ್ತಿ ಆಗ್ತದೆ. ಎಷ್ಟು ಜನ ನಮ್ ಕೆ ಜಿ ಎಫ್ ಬಿಟ್ಟು ಹೋಗಿದಾರೋ ಸೇಟ್ಸ್ ಎಲ್ಲ, ಅವ್ರು ತಿರ್ಗಾ ನಮ್ ಕೆ ಜಿ ಎಫ್ಗೆ ಬಂದೇ ಬರ್ತಾರಂತ ಇದು ನಾನು ಗ್ಯಾರಂಟಿನ ಹೇಳ್ತೀವಿ. ಯಾಕೆಂದ್ರೆ ನಿಮ್ ಕಣ್ ಮುಂದೆ ಒಂದಿದೆ, ಏನಿದೆ ನೋಡಿ. ನಮ್ಮ ಫಸ್ಟ್ ಬಂದು ನಮ್ಮ ಊರಲ್ಲಿ ವಿಶಾಲ್ ಮಾರ್ಟ್. ವಿಶಾಲ್ ಮಾರ್ಟ್ ಎಲ್ಲಿದೆ? ಬೆಂಗಳೂರು, ಕೋಲಾರ ಆ ತರ ಇರೋದು ನೋಡಿ. ವಿಶಾಲ್ ಮಾರ್ಟ್ ಬಂದ್ಬಿಡ್ತಾ. ನೆಕ್ಸ್ಟ್ ರಿಲಯನ್ಸ್, ರಿಲಯನ್ಸ್ ಬಂದ್ಬಿಡ್ತು. ಇನ್ನೊಂದು ದೊಡ್ಡ ವಿಷಯ ಏನಂದ್ರೆ ಹೇಳಿದ್ರೆ, ನಮ್ಮ ಇಂಡಸ್ಟ್ರಿ ಹಬ್ ಎತ್ಕೊಂಡು ಬರ್ತಾ ಇದಾರೆ ಮೇಡಮ್.
ವರ್ಕರ್ಸ್ಗೆ ಎಷ್ಟೋ ಸಾವಿರ ಜನಗೆ ಹಬ್ ಕೊಡ್ತಾ ಇದ್ದಾರೆ, ಎಷ್ಟೋ ಜನಗೆ ಬಡವ್ರಿಗೆ ಮನೆಗಳಿಗೆ ಕೊಡೋಕೆ ರೆಡಿ ಮಾಡ್ತಾ ಇದ್ದಾರೆ. ಇಷ್ಟು ರಾತ್ರಿ ಹಗಲು ಕಷ್ಟ ಮಾಡಿಬಿಟ್ಟು ನಮ್ಮ ಡೆವಲಪ್ಮೆಂಟ್ ಮಾಡಬೇಕು, ನಮ್ಮ ಊರಿಗೆ ಒಳ್ಳೇದು ಮಾಡಬೇಕು, ನಿದ್ದೆ ಮಾಡ್ತಾ ಇಲ್ಲ, ಏನನ್ನ ಕಷ್ಟ ಮಾಡಿಬಿಟ್ಟು ಈ ಮೇ ಊರಿಗೆ ಒಳ್ಳೇದು ಮಾಡ್ಬೇಕಂತ ಅಷ್ಟನ್ನ ಕಷ್ಟ ತಗೊಂಡು ಒಂದು ಲೇಡಿ ಮೇಡಮ್ ಆಗಿ ಲೇಡಿ ಇಟ್ಬಿಟ್ಟು ಅಷ್ಟು ಕಷ್ಟ ಮಾಡಿಬಿಟ್ಟು ಎಲ್ರಿಗೆ ಕರ್ಕೊಂಡು ಎಲ್ರಿಗೆ ಕೂಡ ಇಟ್ಕೊಂಡು ಯಾವ ಕ್ಯಾಸ್ಟ್ ಇಲ್ಲ, ಜಾತಿ ಮಂದಿಲ್ಲ, ಮುಸ್ಲಿಂ ಇಲ್ಲ, ಕ್ರಿಶ್ಚಿಯನ್ ಇಲ್ಲ, ಎಲ್ಲರೂ ಬೇಕಂತ ಎಲ್ಲ ಮಾಡ್ಕೊಂಡು ಈ ಊರಿಗೆ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಬಾಲ ಬಾಲ ವಂದನೆಗಳು ಹೇಳ್ತೀನಿ. ಮಿಕ್ಕಿದ್ದು ನಮ್ಮ ಸಿದ್ದರಾಮಯ್ಯಜಿಗೆ, ಡಿ ಕೆ ಶಿವಕುಮಾರ್ಜಿಗೆ, ನಮ್ಮ ಕೆ ಎಚ್ ಮುನಿಯಪ್ಪಜಿಗೇನೋ ಆಗಲಿ, ನಮ್ಮ ಎಲ್ಲ ಮಿನಿಸ್ಟರ್ ಅವ್ರಿಗೆ ಯಾರ್ಯಾರಿಗೆ ಸಪೋರ್ಟ್ ಮಾಡಿದಾರೋ, ಅವ್ರು ಯಾರ್ಯಾರು ಶಾಸಕರು ಮಾಡಿದಾರೋ ಅವ್ರಿಗೆ ನಾನು ಧನ್ಯವಾದ, ನನ್ನ ಕೈ ಮೈ ಕೈ ಮತ್ತು ಧನ್ಯವಾದ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ನೋಡಿ ಇನ್ನೊಂದು ಕೆ ಜಿ ಎಫ್ ಅಲ್ಲಿ ಟೂರಿಸಂ ಪ್ಲೇಸ್ ಇಲ್ಲ, ಟೂರಿಸಂ ಪ್ಲೇಸ್ ಒಂದು ಒಳ್ಳೆ ಹೋಟ್ಲ್ ಇಲ್ಲ. ಆ ಮಾಡೋಕೆ ನಾನು ನಮ್ಮ ಮೇಡಮ್ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಹೋಗಿದ್ದೆ. ಅವರು ನನ್ನ ನನ್ನಿಂದ ಏನು ಕೋಪರೇಟ್ ಬೇಕು ನಿಮಗೆ, ರೋಡ್ ಹಾಕೊಡ್ಬೇಕಾ, ಏನು ಕೋಪರೇಟ್ ಬೇಕು, ನಾನು ಎಲ್ಲ ಮಾಡ್ತೀನಿ, ಮಾಡಿ ನಾವು ಎಲ್ಲ ಒಳ್ಳೇದು ಮಾಡೋಣ ನಮ್ಮ ಊರಿಗೆ ಅಂತ ಅವರು ನಮಗೆ ಭಾಳ ಕೋಪರೇಟ್ ಕೊಡ್ತಾ ಇದ್ದಾರೆ. ಅದು ಒಂದು ಇಂಟೆಲಿಜೆಂಟ್ S C R fantasy amusement water park ಅಂತ. ಯಾಕೆ ಅಂದರೆ ಮಕ್ಕಳು ಆಡೋಕ್ಕೆ ಒಳ್ಳೆ ರೆಸ್ಟೋರೆಂಟು, ಒಳ್ಳೆ ಹೋಟ್ಲು, ಒಳ್ಳೆ ಒಂದು ಎಂಜಾಯ್ಮೆಂಟ್ ಟೂರಿಸಂ ಪ್ಲೇಸ್. ಬೆಳಗ್ಗೆ ಬಂದರೆ ಸಾಯಂಕಾಲವರೆಗೂ ಟೈಮ್ ಫ್ರೆಶ್ ಮಾಡಿಬಿಟ್ಟು ಹೋಗ್ಬೋದು. ಅಲ್ಲಿ ಕೆ ಜೆ ಬೀರ್ನಗುಪ್ಪ ದರ್ಗಾ ಹತ್ರ, ಬೀರ್ನಗುಪ್ಪ ಪಾರಂಡಲ್ಲಿ ದರ್ಗಾ ಇದೆ, ಅಲ್ಲಿ ಒಂದು ಟೂರಿಸಂ ಪ್ಲೇಸ್ ಆಗ್ತಾ ಇದೆ. ಶಾರ್ಟ್ಲಿ ಇಮಿಡಿಯೇಟ್ಲಿ ಒಂದು ten fifteen days February end ಒಳಗಡೆ ಅದು ಅದು ಓಪನ್ ಆಗ್ತಾ ಇದೆ. ಅದಕ್ಕೆ ನಮಗೆ ಸಹಾಯ ಮಾಡಿದ್ದಾರೆ. ಜೈ ಜೈ ಹಿಂದ್, ಜೈ ಕರ್ನಾಟಕ. ನಾವೆಲ್ಲ ಸೇರಿ ನಮ್ಮ ಮೇಡಮ್ಗೆ ಸಹಾಯ ಮಾಡೋಣ. ನಮಸ್ಕಾರ.
ಈಗ ಹಿಂದೆ ಬಂದ್ಬಿಟ್ಟು ಈ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕಾಮಸಮುದ್ರದಿಂದ ನಮ್ಮ ಶಾಹಿದ್ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು. ಆ ರೀತಿ ನೀವು ಬೂದಿಕೋಟೆ ಕಡೆ ಆಗಲಿ ಇನ್ನೊಂದು ಕಡೆ ಎಲ್ಲಾದರೂ ಅವಕಾಶಗಳು ಸಿಕ್ಕಿದಾಗ ಈ ಕ್ಷೇತ್ರದಲ್ಲಿ
ಅವಕಾಶ ಎಲ್ಲ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತೀವಿ. ಯಾಕೆಂದ್ರೆ ನನ್ ನಾವು ಹುಟ್ಟಿನಿಂದ ಬಹಳ ಕಷ್ಟ ಮಾಡಿ ಮುಂದಕ್ಕೆ ಬಂದಿದ್ದೀವಿ. ಆ ಕಷ್ಟ ಮಾಡಿ ಮುಂದಕ್ಕೆ ಬಂದ್ರೆಗೋಸ್ಕರ ಬಡವ್ರಿಗೆ ಎಲ್ಲ ಒಳ್ಳೇದು ಮಾಡಬೇಕು ನನ್ನ ಆಸೆ ಅಷ್ಟೇ, ಬೇರೆ ಏನಿಲ್ಲ. ನೋಡಿ, ದರ್ಗಾ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದೀವಿ ನಾವು. ಈ ಕೈನ್ ಕೊಡೋದು ಈ ಕೈ ಗೊತ್ತಾಗಲ್ಲ ನಮ್ಗೆ. ಶಾಹಿದ್ ಬಂಗೆ ಇದ್ದಾರೆ, ಅವರು ನಮ್ಗೆ ಬಿಡ್ತಾರೆ ಶಾಹಿದ್. ಆ ಥರ ಏನನ ನಮ್ಮ ಶಾಸಕರಾಗಲಿ, ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಆಗಲಿ, ನಮ್ಮ ರೂಪಾ ಶ್ರೀಧರ್ ಮೇಡಮ್ ಆಗಲಿ, ಸಿ ಎಂ ಸಿ ಎಂ ಸಾಹೇಬರಾಗಲಿ, ಯಾರನ್ನ ಆಗಲಿ, ನಮ್ದು ಪ್ರಾಜೆಕ್ಟ್ ಓಪನ್ ಆದರೆ ಏನು ನಮ್ಮ ಆದ್ರೆ ನಾನು ಜನಗೆ ಸಹಾಯ ಮಾಡೋಕ್ಕೆ ರೆಡಿ ಆಗಿದ್ದೀನಿ. ಎಲ್ಲ ಇದನ್ನು ಬಡವ್ರಿಗೆ ಏನು ಮಾಡಬೇಕು, ಏನು ಮಾಡಬಾರ್ದು ಎಲ್ಲ ನಾವು ರೆಡಿ ಮಾಡಿಬಿಟ್ಟು ಎಲ್ಲ ಮಾಡನೆ ಮಾಡ್ತೀವಿ ಅಂತ ಕೇಳ್ಕೊಂತೀವಿ ಸರ್.
ಸರ್, ಇವಾಗ ನಿಮಗೆ ಸೀಟ್ ಏನಾದ್ರು ಸಿಕ್ಕಿದ್ರೆ ಜಿಲ್ಲಾ ಪಂಚಾಯತಿ ನಿಲ್ತೀರಾ?
ರಾಜಕೀಯಕ್ಕೆ ಬರ್ತೀರಾ?
ಹಂಡ್ರೆಡ್ ಸರ್ ಬರ್ತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ನಾವು ರಾಷ್ಟ್ರೀಯ ಇರೋದು ಆಲ್ರೆಡಿ ಬುದ್ಧಿಗರ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೀನಿ ನಾನು, ಬರ್ನೇ ಬರ್ತೀವಿ ಅಲ್ಲಿ ಸರ್. ಕೆ ಜಿ ಎಫ್ ನಮ್ದೇ, ಬಂಗಾರಪೇಟೆ ನಮ್ದೇ ಸರ್, ಎಲ್ಲ ಡಿಸ್ಟಿಕ್ ನಮ್ದೇ ಸರ್. ನಾವು ಎಲ್ಲಿಂದಿದ್ರೆ ಏನು ಸಹಾಯ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಹೆಸರು ತಗೋಬೇಕು. ಮನುಷ್ಯಗೆ ದುಡ್ಡು ಹಿಂದೆ ನಾವು ಓಡಬಾರ್ದು. ನಮ್ಮ ದೊಡ್ಡವರು ಒಂದು ಕಲ್ತಿದ್ದಾರೆ, ದುಡ್ಡಿಂದ ಓಡಬಾರ್ದು, ಹೆಸರಿಂದ ಓಡು ಅಂತಾರೆ. ಆ ಹೆಸರಿಂದ ಓಡ್ಕೊಂಡು ಬಂದ್ರೆ ಆಟೋಮೆಟಿಕ್ ಆಗಿ ನಾವು ಬೀಳ್ತೀವಿ, ಎಲ್ರಿಗೂ ಒಳ್ಳೇದು ಮಾಡ್ತೀವಿ. Thank you.